ಪ್ರಿಯ ವೀಕ್ಷಕರೇ, ಇವತ್ತು ನಾವು ಸಾರಾ ಸಂಸ್ಥೆಗೆ ಬಂದಿದ್ದೇವೆ. ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ಬಟ್ಟೆ ಮಲ್ಲಪ್ಪ ಸಮೀಪವಿರುವಂತಹ ದೊಂಬೆಕೊಪ್ಪ ಎನ್ನುವಂತಹ ಗ್ರಾಮದಲ್ಲಿರುವಂತಹ ಸಾರಾ ಸಂಸ್ಥೆ. ಈ ಒಂದು ಸಂಸ್ಥೆಯಿಂದ ಏನೆಲ್ಲ ಲಾಭ ಇದೆ, ಗ್ರಾಮಾಭಿವೃದ್ಧಿ ಆಧಾರ ಇಟ್ಕೊಂಡು ಏನೆಲ್ಲ ಈ ಸಂಸ್ಥೆಯ ಬೆಳವಣಿಗೆ ಇದೆ ಅನ್ನುವಂಥ ಉದ್ದೇಶ ಇಟ್ಕೊಂಡು ಇವತ್ತು ನಮ್ಮ ವೀಕ್ಷಕರಿಗೆ ಸಾರಾ ಸಂಸ್ಥೆಯ ಪರಿಚಯ ಮಾಡ್ತಾ ಇದ್ದೇವೆ. ಆಧುನಿಕ ಕಾಲಮಾನದಲ್ಲಿ ಹಳೆ ಪದ್ಧತಿಯ ಕೃಷಿ ಮರೆತಂತಹ ಬಹಳಷ್ಟು ಜನರಿಗೆ ಒಂದು ಹೊಸ ನೆನಪು ಮಾಡುವಂತಹ ವಿಚಾರಧಾರೆ ಇಟ್ಕೊಂಡು ಈ ಒಂದು ಸಂಸ್ಥೆ ಪ್ರಾರಂಭವಾಗಿದೆ. ಈ ಸಂಸ್ಥೆ ಅಡಿಯಲ್ಲಿ ಏನೆಲ್ಲ ಕೆಲಸ ಆಗ್ತಾ ಇದೆ, ಇದರ ಉದ್ದೇಶ ಏನು, ಇದರ ಲಾಭ ಏನು, ಬನ್ನಿ ವೀಕ್ಷಕರು ಇಲ್ಲಿನ ಸಂಚಾಲಕರಾದಂತಹ ಧನುಷ್ ರವರಿಗೆ ಭೇಟಿ ಮಾಡೋಣ, ಅವರ ಬಳಿ ಇಲ್ಲಿನ ಮಾಹಿತಿ ತಿಳ್ಕೊಳ್ಳುವಂತಹ ಪ್ರಯತ್ನ ಮಾಡೋಣ. ಬನ್ನಿ ವೀಕ್ಷಕರೇ, ಮುಂದಿನ ಕಾರ್ಯಕ್ರಮದಲ್ಲಿ ಸಾರಾ ಲೋಕ ಹೇಗೆಲ್ಲ ಇದೆ, ಇದರೊಳಗೆ ಏನೆಲ್ಲ ಇದೆ ಅಂತ ಹೇಳಿ ನೋಡ್ಕೊಬರೋಣ ಬನ್ನಿ. ಧನುಷ್ ರವರೇ, ತಮಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತಾ ಇದ್ದೇನೆ.
ನಮಸ್ತೆ.
ಈ ಸಾರಾ ಸಂಸ್ಥೆಯ ವಿಶೇಷತೆಯನ್ನು ಮತ್ತೆ ಏನೆಲ್ಲ ಈ ಸಾರಾ ಸಂಸ್ಥೆಯಲ್ಲಿದೆ ಅಂತ ಹೇಳಿ ಒಂದು ಚುಟುಕಾದ ರೀತಿಯಲ್ಲಿ ತಿಳಿಸ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ.
ನಮಸ್ತೆ. ಈ ಸಾರ ಸಂಸ್ಥೆ ಕಳೆದ ಒಂದು ಹತ್ತು ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಇದೆ. ಅದೇ ಥರ ಇಲ್ಲಿ ಪರಿಸರ, ಕೃಷಿ, ಕಲೆ ಬಗ್ಗೆ ಒಂದಷ್ಟು ಕೆಲಸಗಳನ್ನು ಮಾಡ್ಕೊತ ಬರ್ತಾ ಇದೆ. ಸಾಗರ ಮತ್ತು ಹೊಸನಗರ ಭಾಗದಲ್ಲಿ ಇದರ ಕಾರ್ಯವ್ಯಾಪ್ತಿ ಇರುವಂಥದ್ದು ಹೆಚ್ಚಿನದಾಗಿ. ಅದೇ ಥರ ಇಲ್ಲಿ ಪರಿಸರ ಸಂಬಂಧಿಸ್ತಕ್ಕಂಥ ಅನೇಕ ಕಾರ್ಯಾಗಾರಗಳು ಮತ್ತು ಇಲ್ಲಿ ನಮ್ಮ ಸುತ್ತಮುತ್ತ ಇರುವಂಥ ಒಂದಷ್ಟು ಗಿಡಗಳನ್ನ ತೊಗೊಬಂದು ಇಲ್ಲಿ ಹಾಕ್ತಿದ್ದೀವಿ. ಸುಮಾರು ಇನ್ನೂರೈವತ್ತು ಮುನ್ನೂರು ಜಾತಿಯ ಗಿಡಗಳನ್ನು ನಾವಿಲ್ಲಿ ಹಾಕಿದ್ದೀವಿ.
ಇನ್ನೂರಿಂದ ಮುನ್ನೂರು ಜಾತಿ ಗಿಡಗಳಿದ್ದಾವೆ.
ಹಾಂ, ಬೇರೆ ಬೇರೆ ಜಾತಿಯ ಗಿಡಗಳನ್ನ ತಂದು ಹಾಕ್ತಾ ಇದ್ದೀವಿ. ಮತ್ತು ಅವೇ ಇಲ್ಲೊಂದಿಷ್ಟು ಸ್ಥಳೀಯ ಪ್ರಭೇದಗಳನ್ನು ಕೂಡ ಗುರುತಿಸ್ತಾ ಇದ್ದೀವಿ.
ಇದರ ಸಂಸ್ಥೆ ಸಂಸ್ಥಾಪನೆಗೆ ಮೂಲ ಉದ್ದೇಶ ಏನು?
ಈ ಸಂಸ್ಥೆ ಶುರು ಮಾಡಿದಂಥವ್ರು ಅರುಣ್ ಕುಮಾರ್ ಅಂತೇಳಿ. ಅವರು ಫೈನ್ ಆರ್ಟಿಸ್ಟ್. ಅವರ ಸ್ವಂತ ಊರು ಇದೇ ಊರಾಗಿರೋದ್ರಿಂದ ಅವರು ಈ ಭಾಗದಲ್ಲೇ ತಮ್ಮ ತಮ್ಮೂರಲ್ಲೇ ಏನಾದರೂ ಒಂದಷ್ಟು ಕೆಲಸಗಳನ್ನು ಮಾಡಬೇಕು, ತಮ್ಮೂರಿಗೆ ಒಂದಷ್ಟು ಕೊಡುಗೆಗಳನ್ನು ಕೊಡಬೇಕು ಅನ್ನೋ ಕಾರಣಕ್ಕೆ ಈ ಸಂಸ್ಥೆಯನ್ನು ಇಲ್ಲೇ ಶುರು ಮಾಡಿದ್ದು. ಅವರು ಇರುವಂಥದ್ದು ಹೆಚ್ಚಿನದಾಗಿ ದೆಹಲಿಯಲ್ಲಿ ಇರ್ತಾರೆ.
ಎಷ್ಟು ವರ್ಷ ಆಯ್ತು ಈ ಸಂಸ್ಥೆ ಪ್ರಾರಂಭವಾಗಿ?
ಪ್ರಾರಂಭವಾಗಿ ರಿಜಿಸ್ಟರ್ ಆಗಿ ಹತ್ತು ವರ್ಷಗಳಾಯಿತು. ನಿರಂತರ ಕಾರ್ಯಕ್ರಮಗಳು ಒಂದು ಎಂಟರಿಂದ ಹತ್ತು ವರ್ಷಗಳಿಂದ ನಿರಂತರವಾಗಿ ಕಾರ್ಯಕ್ರಮಗಳನ್ನು ಮಾಡ್ಕೊತ ಬರ್ತಾರೆ.
ಈ ಸಾರಾ ಸಂಸ್ಥೆ ಒಳಗೆ ಏನೆಲ್ಲ ಇದೆ? ಈಗ ನಾವು ನಿಮ್ಮ ಸಂಸ್ಥೆ ಒಳಗೆ ಬಂದ್ರೆ ಏನೆಲ್ಲ ನಮಗೆ ಪರಿಚಯ ಮಾಡಿಸ್ತೀರಿ?
ಇಲ್ಲಿ ನಿಮಗೆ ಮೊದಲನೇದಾಗಿ ನಮ್ಮ ಸುತ್ತಮುತ್ತ ಇರುವಂಥ ಭತ್ತದ ತಳಿಗಳು ಯಾವ್ದ್ಯಾವ್ದಿದೆ, ಆಮೇಲೆ ನಮ್ಮಲ್ಲೇ ಒಂದು ನಾನ್ನೂರು ತಳಿಗಳನ್ನು ಸಂಗ್ರಹಿಸ
ಭತ್ತದ ನಾನ್ನೂರು ತಳಿ ಇಟ್ಕೊಂಡಿದ್ದೀರಿ.
ಹೌದು, ನಾನ್ನೂರು ತಳಿಗಳು ನಮ್ಮಲ್ಲಿಗೆ ಸಂಗ್ರಹವಾಗಿದೆ. ಅದೇ ಥರ ನಾವಿಲ್ಲೇ ಬೆಳಿತೀವಿ ಕೂಡ ಅವನು. ಅದ್ರ ಜೊತೆಯಲ್ಲಿ ನಮ್ಮ ಸುತ್ತಮುತ್ತ ಇರುವಂಥ ಮಣ್ಣಿನ ಮಾದರಿಗಳು ಯಾವ ಥರ ಇದೆ, ಕಲ್ಲುಗಳು ಯಾವ ಥರದ್ದಿದೆ, ಆಮೇಲೆ ನಮ್ಮ ಭೂಮಿಯ ಪರಿಚಯ ಮಾಡಿಕೊಡ್ತೀವಿ. ಅಂದರೆ ನಮ್ಮ ಭೂಮಿಯ ಒಳಗಡೆಗೆ ಏನೇನಿದೆ ಮತ್ತು ಭೂಮಿ ಅಂದರೆ ಏನು ಅನ್ನೋದು ಒಂದು ಬೇಸಿಕ್ ನಾಲೆಡ್ಜ್,
ಭೂಮಿ ಅಂದ್ರೆ ಭೂಮಿ, ಅದರೊಳಗೆ ಏನಿದೆ
ಅದನ್ನು ನಾನು ಅಲ್ಲಿ ಹೇಳ್ತೀನಿ. ಭೂಮಿ ಅಂದರೆ ಏನು ಅಂತ.
ಅಂದ್ರೆ ಭೂಮಿಯಲ್ಲಿರುವಂತಹ ವಿವಿಧ ವಿಶೇಷತೆ ನೀವು ತಿಳಿಸ್ಕೊಡ್ತೀರಿ.
ಹೌದು, ಭೂಮಿ ಅಂದರೆ ಏನು, ಭೂಮಿ ಎಲ್ಲಿದೆ, ಹೇಗೆ ಅದನ್ನು ಗುರುತಿಸ್ತೀವಿ, ಮತ್ತೆ ಅಲ್ಲಿನ ವೈವಿಧ್ಯತೆಗಳೇನು, ನೀರಂದ್ರೆ ಏನು, ಗಿಡ ಅಂದ್ರೆ ಏನು, ಮರ ಅಂದ್ರೆ ಏನು.
ಮರ ಅಂದ್ರೆ ಮರ ಅಲ್ಲ, ಗಿಡ ಅಂದ್ರೆ ಗಿಡ ಅಲ್ಲ, ಭೂಮಿ ಅಂದ್ರೆ ಭೂಮಿ ಅಲ್ಲ.
ಭೂಮಿ ಬರೀ ಭೂಮಿ ಅಲ್ಲ, ಅದರೊಳಗಡೆ ಏನೇನಿದೆ, ನೀರು ಯಾಕೆ ವೈಶಿಷ್ಟ್ಯ.
ತುಂಬಾ ಕುತೂಹಲ ಮೂಡಿಸ್ತಾ ಇದ್ದೀರಿ ವೀಕ್ಷಕರೇ. ಬನ್ನಿ, ಈ ಸಾರಾ ಲೋಕದಲ್ಲಿರುವ ಭೂಮಿ ಯಾವ ತರ ಇದೆ, ಇಲ್ಲಿನ ಇಲ್ಲಿರುವಂತಹ ತಳಿಗಳು ಯಾವ ತರ ಇದೆ, ಯಾವ ತರ ನಮಗೆ ಪರಿಚಯ ಮಾಡಿಸ್ಕೊಂತಾರೆ, ಬನ್ನಿ ಈಗ ನಮಗೆ ತೋರಿಸ್ಕೊಡ್ತಾ ಇದ್ದಾರೆ. ಯಾವೆಲ್ಲ ರೀತಿಯೊಳಗೆ ಪರಿಚಯ ಮಾಡಿಸ್ಕೊಂತಾರೆ ನೋಡೋಣ ಬನ್ನಿ. ಪ್ರಿಯ ವೀಕ್ಷಕರೇ, ನಾನೀಗ ಸಾರಾ ಲೋಕದ ಮೊಟ್ಟ ಮೊದಲ ಕೊಠಡಿಯಲ್ಲಿದ್ದೇನೆ. ಸಾರಾ ಲೋಕದಲ್ಲಿ ಏನಿದೆ, ಏನೆಲ್ಲ ತೋರ್ಸಕ್ ಬಯಸ್ತಾ ಇದ್ದಾರೆ, ಮಣ್ಣಿನ ವಿಧ ಯಾವ ತರ ಇದೆ, ಭತ್ತದ ತಳಿ ಯಾವ ತರ ಇದೆ, ನಾವು ಈ ಮುಂಚೆ ತಿಳಿದಂತಹ ಕೃಷಿ ಪದ್ಧತಿಗೂ ಈ ನಂತರ ತಿಳಿಯ ಬಯಸುತ್ತಿರುವ ಕೃಷಿ ಪದ್ಧತಿಗೂ ಭೂಮಿಯ ವಿಧಗಳಿಗೂ ಈ ಭತ್ತದ ತಳಿಗಳಿಗೆ ಏನೆಲ್ಲ ವ್ಯತ್ಯಾಸ ಇದೆ, ನಾನು ಸರಸಂಚಾಲಕರಾದ ಧನುಷ್ ರವರಿಗೆ ಆಹ್ವಾನಿಸ್ತಾ ಇದ್ದೇನೆ. ಅವರು ತಮ್ಮ ಈ ಲೋಕದ ಪರಿಚಯ ನಮ್ಮ ವೀಕ್ಷಕರಿಗೆ ಮಾಡಿಕೊಡ್ಬೇಕು ಅಂತ ಹೇಳಿ ಮನವಿ ಸಹ ಮಾಡ್ತಾ ಇದ್ದೇನೆ.
ಇಲ್ಲಿ ನಿಮಗೆ ಸುಮಾರು ನಾನೂರು ತಳಿ ತಳಿಯ ಭತ್ತ ತಳಿಗಳನ್ನ ನೋಡ್ಲಿಕ್ಕೆ ಸಿಗುತ್ತೆ. ಅದರಲ್ಲಿ ಮುಖ್ಯವಾಗಿ ಹುಲ್ವಾಡಿ ಸಣ್ಣ, ಆಮೇಲೆ ಸಣ್ಣೊಳ್ಳೆಯ, ಆಮೇಲೆ ನಮ್ಮದೇ ಆದಂಥ ಒಂದಷ್ಟು ಭತ್ತದ ತಳಿಗಳು ನಿಮ್ಗೆ ಇಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಮತ್ತೆ ಇದರ ಡಿಸೈನ್ಗಳನ್ನು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಯಾವ ಥರದ ತಳಿಗಳಿದೆ. ತುಂಬಾ ಡಿಫ್ರೆಂಟ್ ಆದ ತಳಿಗಳು ನಿಮ್ಗೆ ನೋಡ್ಬೋದು. ಮತ್ತೆ ಆ ಭತ್ತದ ತಳಿಗಳು ಒಂದೇ ಅಲ್ಲ, ಹುಲ್ಲುಗಳಲ್ಲಿ ಕೂಡ ವೈವಿಧ್ಯತೆಗಳಿರುತ್ತೆ. ಅದೇ ಥರ ಇವುಗಳ ಆ ರುಚಿಗಳು ಕೂಡ ತುಂಬಾ ಬೇರೆ ಬೇರೆ ರುಚಿಗಳಿರುತ್ತೆ. ಇಲ್ಲಿ ಸುಮಾರು ನಾನೂರು ತಳಿಗಳನ್ನ ಇಲ್ಲಿ ಬಂದ್ರೆ ನೋಡ್ಲಿಕ್ಕೆ ಸಾಧ್ಯತೆ ಇರುತ್ತೆ. ಭತ್ತದ ತಳಿಗಳನ್ನ ನಾವು ಒಂದಷ್ಟು ಈ ಬಾಟ್ಲ್ ಒಳಗಡೆ ಇಟ್ಟಿದೀವಿ, ಮತ್ತೆ ಒಂದಷ್ಟು ಮೇಲ್ಗಡೆ ಮಡಿಕೆ ಒಳಗೆ ಕೂಡ ಸಂಗ್ರಹ ಮಾಡಿ ಇಟ್ಟಿದೀವಿ. ಇವೆಲ್ಲವನ್ನು ಪ್ರತಿ ವರ್ಷ ನಾವು ನಾಟಿ ಮಾಡಿ ಮತ್ತೆ ಬೀಜವನ್ನ ಪ್ರಿಸರ್ವ್ ಮಾಡಿ ಇಡ್ತೀವಿ. ಇದನ್ನ ನಾವು ರೈತರಿಗೆ ಕೂಡ ಕೊಡ್ತೀವಿ. ಅಂದ್ರೆ ಅವರಿಗೆ ಬೀಜ ಮಾಡ್ಕೊಳ್ಳೋ ಮಟ್ಟಿಗೆ ರೈತರಿಗೆ ಇದನ್ನ ಒದಗಿಸ್ಕೊಡ್ತೀವಿ. ಆಮೇಲೆ ಅವ್ರು ನಮ್ಗೆ ವಾಪಸ್ ಆ ಬೀಜಗಳನ್ನು ವಾಪಸ್ ಕೊಟ್ಟರೆ ಆಗುತ್ತೆ. ಅಂದ್ರೆ ಭತ್ತದ ತಳಿಗಳು ಇಲ್ಲಿ ಸುಮಾರು ನಾನೂರು ತಳಿಗಳಿರೋದ್ರಿಂದ ಎಲ್ಲಾ ತಳಿಗಳ ಬಗ್ಗೆನೂ ನಿಮ್ಗೆ ಈ ವಿಡಿಯೋದಲ್ಲಿ ಹೇಳಲಿಕ್ಕೆ ಕಷ್ಟ ಆಗುತ್ತೆ. ಸೊ ಸಾರ ಸಂಸ್ಥೆಗೆ ಒಮ್ಮೆ ಭೇಟಿ ಕೊಟ್ರೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮ್ಗೆ ಲಭ್ಯ ಆಗುತ್ತೆ. ಮತ್ತೆ ಹೇಗೆ ಬೆಳಿಬೋದು, ಮತ್ತೆ ಯಾವ್ಯಾವ ತಳಿಗಳ ಏನೇನು ಸ್ಪೆಷಾಲಿಟಿ ಇರುತ್ತೆ ಅವೆಲ್ಲವೂ ಕೂಡ ಪರಿಚಯ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಅದೇ ತರ ಇಲ್ಲಿ ಭತ್ತದ ತಳಿಗಳ ಬಗ್ಗೆ ನಿಮ್ಗೆ ಒಂದಷ್ಟು ಮಾಹಿತಿಗಳನ್ನು ಕೊಟ್ಟಿದೀವಿ. ಅದೇ ತರ ಇಲ್ಲಿ ನಿಮ್ಗೆ ಬೇರ್ಗಳಿದೆ ನೋಡ್ಲಿಕ್ಕೆ ನಮ್ಮ ಸುತ್ತಮುತ್ತ ಇರುವಂತಹ. ಅದೇ ತರ ನಮ್ಮ ಸುತ್ತಮುತ್ತನೇ ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟರ್ ಸರೌಂಡಿಂಗ್ ಅಲ್ಲಿ ಯಾವ್ಯಾವ ತರದ ಕಲ್ಲುಗಳು ಸಿಗುತ್ತೆ ನಮ್ಗೆ, ಅವುಗಳಲ್ಲಿ ಏನೆಲ್ಲ ಮಿನರಲ್ಸ್ಗಳಿರುತ್ತೆ, ಇವುಗಳ ಪರಿಚಯ ಕೂಡ ನೀವು ಮಾಡ್ಕೊಬೋದು. ಇದ್ರ ನಾವು ಬರೀ ಕಲ್ಲು ಕಲ್ಲು ಅಂದ ತಕ್ಷಣ ಕಲ್ಲು ಅಷ್ಟೇ ನೋಡಿರ್ತೀವಿ, ಬಟ್ ಅದರ ವೈವಿಧ್ಯತೆ ಎಷ್ಟೊಂದಿದೆ, ಅದರ ಹೇಗೆ ಫಾರ್ಮೇಶನ್ ಆಯ್ತು, ಅದರಲ್ಲಿ ನಮ್ಮ ಭೂಮಿಯ ಇತಿಹಾಸ ಇರುತ್ತೆ, ಇವೆಲ್ಲವೂ ಕೂಡ ನಿಮ್ಗೆ ಪರಿಚಯ ಮಾಡ್ಕೊಳ್ಳಿಕ್ಕೆ ಒಂದು ಅವಕಾಶ ಸಿಗುತ್ತೆ. ಇದು ಕಲ್ಲು ಅಂದ್ರೆ ಬರೀ ಕಲ್ಲಲ್ಲ, ಇಲ್ಲಿ ಭೂಮಿಯ ಇತಿಹಾಸ ಇದೆ. ಅದೇ ತರ ಇಲ್ಲಿ ನಾವು ಹೇಗೆ ಬೆಳ್ಕೊ ಬಂದ್ವಿ, ಆಮೇಲೆ ನಮ್ಮ ಪ್ರಕೃತಿ ಹೇಗೆ ಆ ಪರಿವರ್ತನೆ ಆಯ್ತು, ಇವೆಲ್ಲದರ ಮಾಹಿತಿ ಕೂಡ ನಿಮ್ಗೆ ಈ ಕಲ್ಲುಗಳಲ್ಲಿ ಸಿಗುತ್ತೆ. ಇಲ್ಲಿ ಸಾಕಷ್ಟು ಕಲ್ಲುಗಳು ನಿಮ್ಗೆ ಕಾಣುತ್ತೆ. ಇದರಲ್ಲಿ ಮುಖ್ಯವಾಗಿ ಆ, ನಮ್ಮಲ್ಲಿ ಈ ತರದ್ದು ಒಂದಿಷ್ಟು ಕಲ್ಲುಗಳಿದೆ, ಆಮೇಲೆ ಈ ತರದ ಕಲ್ಲುಗಳಿದೆ, ಆಮೇಲೆ ಈ ಕಲ್ಲನ್ನ ನೋಡಿ, ಇದರಲ್ಲಿ ತುಂಬಾ ಡಿಸೈನ್ ಕೂಡ ಇದೆ. ನಾವ್ ಯಾರೋ ಮಾಡಿರೋ ತರ ಡಿಸೈನ್ ಇದೆ. ಇದಿಲ್ಲೇ ಆ, ಕೆರೆ ಹತ್ರ ಕೆರೆ ಕೆಲಸ ಮಾಡುವಾಗ ನಮ್ಗೆ ಲಭ್ಯ ಆದಂತ ಕಲ್ಲಿದು. ಈ ಕಲ್ಲುಗಳನ್ನ ನಾವು ಇಲ್ಲಿ ಇಟ್ಟಿರುವ ಮುಖ್ಯವಾದ ಉದ್ದೇಶ ಏನು ಅಂದ್ರೆ, ನಮ್ಮಲ್ಲಿ ಯಾವ್ಯಾವ ತರದ ಕಲ್ಲುಗಳಿದೆ, ಅದ್ರೊಳಗಡೆ ಏನೆಲ್ಲ ಮಿನರಲ್ಸ್ಗಳಿರುತ್ತೆ, ಮತ್ತೆ ಆ, ಇವುಗಳ ಪರಿಚಯ ಮಾಡ್ಕೊಳ್ಳಿಕ್ಕೆ ಮುಖ್ಯವಾಗಿ ಇದು ಮಕ್ಕಳಿಗೆ, ನಮ್ಮ ಸುತ್ತಮುತ್ತ ಇರೋ ಮಕ್ಕಳಿಗೆ, ಸ್ಥಳೀಯರಿಗೆ ಇವುಗಳಲ್ಲಿ ಏನು ಉಪಯೋಗಗಳಿದೆ, ಯಾವ್ದ್ಯಾವ ತರದ ಬಳಕೆಯನ್ನ ನಮ್ಮ ಪೂರ್ವಜರು ಮಾಡ್ತಾ ಇದ್ರು, ಇವುಗಳ ಪರಿ ಪರಿಚಯವನ್ನ ಮಾಡ್ಕೊಳ್ಳಿಕ್ಕಾಗಿ ಮುಖ್ಯವಾಗಿ ಇವುಗಳನ್ನ ಜೋಡಿಸಿಟ್ಟಿದ್ದೀವಿ. ಆ ಅದೇ ತರ ಮುಂದೆ ನಿಮ್ಗೆ ನಮ್ಮ ಸುತ್ತಮುತ್ತ ಇರುವಂತ ಕಾಡಲ್ಲಿ ಇರುವಂತ ಬೀಜಗಳ ಬಗ್ಗೆ ಪರಿಚಯ ಮಾಡ್ಕೊಡ್ತಾ ಇದೀವಿ. ಇದರಲ್ಲಿ ನಮ್ಗೆ ಗೊತ್ತಿರೋ ಒಂದು ಒಂದಷ್ಟು ಸ ಬೀಜಗಳಿದೆ, ಅದು ಗೊತ್ತಿಲ್ದಿರುವಂತವು ಒಂದಷ್ಟಿದೆ. ನಮ್ಗೆ ಎಷ್ಟೋ ಜನರಿಗೆ ಗೊತ್ತೇ ಇರೋದಿಲ್ಲ. ಆಲದ ಮರ ತುಂಬಾ ದೊಡ್ಡದಾಗಿರುತ್ತೆ, ಬಟ್ ಆಲದ ಬೀಜ ನೋಡಿದ್ರೆ ನಮ್ ಕಣ್ಣಿಗೆ ಕೂಡ ಕಾಣೋದಿಲ್ಲ, ಅಷ್ಟು ಚಿಕ್ಕದಾಗಿರುತ್ತೆ. ಆ ತರದ ನಮ್ಮ ಸುತ್ತಮುತ್ತ ಇರುವಂತ ಒಂದಷ್ಟು ಬೀಜಗಳ ಪರಿಚಯವನ್ನ ನಾವಿಲ್ಲಿ ಮಾಡ್ಕೊಡ್ತೀವಿ. ನೀವು ಇಲ್ಲಿ ಬಂದ್ರೆ ನೀವು ನೋಡಿರುವಂತ ಬೀಜಗಳು ಒಂದಷ್ಟು ಕಾಣಿಸ್ಬೋದು, ಮತ್ತೆ ನೋಡ್ದಿರುವಂತ ಸಾಕಷ್ಟು ಬೀಜಗಳು ಕೂಡ ನಿಮ್ಗೆ ಇಲ್ಲಿ ನೋಡ್ಲಿಕ್ಕೆ ಅವಕಾಶ ಆಗುತ್ತೆ. ಆ ಇದು ನೋಡಿ, ಇದು ಜುಮ್ಮನ್ಕಾಯಿ ಅಂತೇಳಿ. ಇದು ನಮ್ಮಲ್ಲಿ ಸಾಮಾನ್ಯವಾಗಿ ಇದ್ರ ಮರ ಏನಿರುತ್ತೆ ಮುಳ್ಳಿಂದ ಕೂಡಿರುತ್ತೆ. ಆಮೇಲೆ ಇದರಲ್ಲಿ ನಮ್ಮಲ್ಲಿ ಉಪ್ಪಿನಕಾಯಿ ಎಲ್ಲ ಮಾಡ್ತಾರೆ. ಆಮೇಲೆ ಇದನ್ನ ಕಚ್ಚಿದಾಗ ಒಂಥರ ಜುಮ್ ಅಂತ ಒಂದು ಸೆನ್ಸಿಬಲ್ ಆಗುತ್ತೆ. ಸೊ ಅದೇ ತರ ಆ, ಇಲ್ಲಿ ತಾರೆ ಮರ ಅಂತ ಇದೆ. ಈ ತಾರೆಕಾಯಿ ಬೀಜ ಇದು. ಇದರಲ್ಲಿ ನಾವು ಏನ್ ತ್ರಿಫಲ ಚೂರ್ಣ ಅಂತ ಏನ್ ಕರಿತೀವಿ, ತ್ರಿಫಲ ಚೂರ್ಣಕ್ಕೆ ಬಳಸುವಂತ ಒಂದು ವಸ್ತು ಇದು. ನಮ್ಮಲ್ಲಿ ತ್ರಿಫಲ ಚೂರ್ಣದಲ್ಲಿ ಅಳಲೆ ಬಳಸ್ತಾರೆ, ನೆಲ್ಲಿ ಬಳಸ್ತಾರೆ, ಮತ್ತೆ ತಾರೆ, ಈ ಮೂರನ್ನ ಸೇರಿಸಿ ತ್ರಿಫಲ ಚೂರ್ಣವನ್ನ ರೆಡಿ ಮಾಡ್ತಾರೆ. ಅದೇ ತರ ಇದು ಹೊನ್ನೆ ಮರ, ಇದು ಹೊನ್ನೆ ಮರ ಅಂತ ಬರುತ್ತೆ ನಮ್ಮಲ್ಲಿ, ಆ, ಅದರ ಬೀಜ ಇದು. ಆಮೇಲೆ ಅದೇ ತರ ರುದ್ರಾಕ್ಷಿಯ ರುದ್ರಾಕ್ಷಿಯ ಕೂಡ ಇದೆ ಇಲ್ಲಿ ನಿಮ್ಗೆ ನೋಡ್ಲಿಕ್ಕೆ. ಆ, ಇದು ಕೂಡ ನಮ್ಮ ಪಶ್ಚಿಮ ಘಟ್ಟದಲ್ಲಿ ಸಿಗುತ್ತೆ. ಅದೇ ತರ ಇಲ್ಲಿ ಹೇಳ್ತಾ ಹೋದ್ರೆ ತುಂಬಾ ಬೀಜಗಳಿದೆ. ಆ, ಮುಂದೆ ನಾವು ನಮ್ಮ ಸುತ್ತಮುತ್ತ ಇರೋ ಮಣ್ಣಿನ ಪರಿಚಯವನ್ನ ಮಾಡ್ಕೊಳ್ಳೋಣ. ಇಲ್ಲಿ ಸುಮಾರು ನಿಮ್ಗೆ ಒಂದು ಹದಿನಾರು ತರದ ಮಣ್ಣುಗಳಿದೆ. ಇವೆಲ್ಲ ಮಣ್ಣುಗಳ ಪರಿಚಯವನ್ನು ಕೂಡ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತೆ ಅದರ ರಿಪೋರ್ಟ್ ಕೂಡ ಇದೆ, ಅಂದ್ರೆ ಸಾಯಿಲ್ ರಿಪೋರ್ಟ್ ಏನಿದೆ ಆ ರಿಪೋರ್ಟ್ ಅನ್ನು ಕೂಡ ತರಿಸ್ಕೊಂಡಿದೀವಿ. ಆ ಇವುಗಳು ನಮ್ಮ ಕೃಷಿ ಬದುಕಿನಲ್ಲಿ ಮತ್ತೆ ನಮ್ಮ ಜನಜೀವನದಲ್ಲಿ ಸಾಂಸ್ಕೃತಿಕವಾಗಿ ಕೂಡ ಇಲ್ಲಿರೋ ಒಂದಷ್ಟು ಮಣ್ಣುಗಳನ್ನ ನಾವು ಬಳಕೆಯಲ್ಲಿ ಮಾಡ್ತಾ ಇದೀವಿ. ಇದರಲ್ಲಿ ಮುಖ್ಯವಾಗಿ ಇದು ಕುಂಬಾರ ಮಣ್ಣು, ಜೇಡಿ ಮಣ್ಣಿದೆ, ಕೆಮ್ಮಣ್ಣಿದೆ, ಇದು ಗೊಚ್ಚು, ಈ ತರ ಅಂದ್ರೆ ಸಾಕಷ್ಟು ಮಣ್ಣುಗಳು ನಮ್ಮ ಸುತ್ತಮುತ್ತನೇ ಇದೆ. ಬಟ್ ನಾವು ಮಣ್ಣು ಅಂದ ತಕ್ಷಣ ಬರೀ ಮಣ್ಣಾಗಿ ನೋಡ್ತಾ ಇದೀವಿ. ಮಣ್ಣಲ್ಲಿ ಕೂಡ ಎಷ್ಟು ವೈವಿಧ್ಯತೆ ಇದೆ. ಇದು ಎಷ್ಟೋ ಜನರಿಗೆ ಒಂಥರ ಕಲರಿಂಗ್ ಮಾಡಿದೀವಿ ಅನ್ನೋ ತರ ಕಾಣುತ್ತೆ, ಬಟ್ ಹಾಗಿಲ್ಲ. ಇವೆಲ್ಲವೂ ಕೂಡ ನ್ಯಾಚುರಲ್ ಆಗಿ ಇರುವಂತ ಮಣ್ಣಿನ ಮಾದರಿಗಳು. ನೋಡಿದ್ರೆ ಇದು ಬಣ್ಣದ ತರ ಕಾಣುತ್ತೆ, ಬಣ್ಣನ ಪೇಂಟಿಂಗ್ ಮಾಡಿದೀವಿ ಅನ್ನೋ ತರ, ಬಟ್ ಯಾವುದು ಬಣ್ಣ ಹೊಡೆದಿದ್ದಲ್ಲ ಅಥವಾ ಪೇಂಟ್ ಮಾಡಿರೋದಲ್ಲ. ಆ, ಇವೆಲ್ಲವೂ ಕೂಡ ನ್ಯಾಚುರಲ್ ಆಗಿರುವಂತ ಮಣ್ಣಿನ ಮಾದರಿಗಳು ಇವೆಲ್ಲ. ಸೊ ಅದೇ ತರ ನಮ್ಮ ಕರ್ನಾಟಕದಲ್ಲಿ ಯಾವ್ಯಾವ ಭಾಗದಲ್ಲಿ ನಿಮ್ಗೆ ಯಾವ್ಯಾವ ತರದ ಕಲ್ಲುಗಳು ನೋಡ್ಲಿಕ್ಕೆ ಸಿಗುತ್ತೆ ನಮ್ಗೆ, ಅಥವಾ ಯಾವ್ಯಾವ ತರದ ಸಾಯಿಲ್ಸ್ ಇದೆ ನಮ್ಮ ಭಾಗದಲ್ಲಿ ಅನ್ನೋದರ ಮಾಹಿತಿ ಕೂಡ ನಿಮ್ಗೆ ನೋಡ್ಲಿಕ್ಕೆ ಮತ್ತೆ ಅದರ ಬಗ್ಗೆ ಆ, ಅಧ್ಯಯನ ಮಾಡ್ಲಿಕ್ಕೆ ಕೂಡ ಸಾಧ್ಯ ಆಗುತ್ತೆ. ಅದೇ ತರ ಕಲ್ಲುಗಳು ಕೂಡ, ಕಲ್ಲುಗಳು ಹೇಗೆ ರೂಪುಗೊಂಡವು ಆ, ಭೂಮಿ ಮೇಲೆ ಅನ್ನೋದ್ರ ಕುರಿತಾಗಿ ಒಂದಷ್ಟು ಮಾಹಿತಿಗಳು ನಿಮ್ಗೆ ಲಭ್ಯ ಆಗುತ್ತೆ. ಮಣ್ಣಿನ ಅದೆಲ್ಲ ಹೇಗೆ ಪರಿವರ್ತನೆಗೊಳ್ಳುತ್ತೆ ಅವುಗಳ ಬಗ್ಗೆ ಪರಿ ಪರಿಚಯ ಕೂಡ ಮಾಡ್ಕೋಬಹುದು. ಇದೆಲ್ಲ ಯಾಕೆ ಹೇಳ್ತಾ ಇದೀವಿ ಅಂದ್ರೆ, ನಮ್ಮ ಸುತ್ತಮುತ್ತ ಇರುವಂತವರೆಲ್ಲ ಕೃಷಿಕರೇ ಆಗಿರೋದ್ರಿಂದ ಅವರ ಕೃಷಿ ಬದುಕಿಗೆ ಒಂದಷ್ಟು ಸಹಕಾರಿಯಾಗಿ ಪೂರಕವಾಗಿ ಆ, ಇವೆಲ್ಲ ಆ, ಇದೆ. ಅದ್ರ ಜೊತೆಯಲ್ಲಿ ಅವುಗಳನ್ನ ನಾವು ಹೇಗೆ ಬಳಸ್ಕೊಬೋದು ಅಂದ್ರೆ, ನಮ್ಮ ಕೃಷಿಯಲ್ಲಿ ನಮ್ಮ ಗದ್ದೆಯಲ್ಲಿ ಯಾವ ಮಣ್ಣಿದೆ ಅಥವಾ ಅದು ನಮ್ಗೆ ಕೃಷಿಗೆ ಹೇಗೆ ಪೂರಕವಾಗಿರುತ್ತೆ, ಅವುಗಳ ಬಗ್ಗೆ ಮಾಹಿತಿನ ನಾವು ಸಾಯಿಲ್ ಟೆಸ್ಟ್ ಅಥವಾ ವಾಟರ್ ಟೆಸ್ಟ್ ಮಾಡಿಸಿ ಅದನ್ನ ಕೃಷಿಯಲ್ಲಿ ನಾವು ತೊಡಗಿಸ್ಕೊಂಡ್ರೆ ನಮ್ಮ ಕೃಷಿ ಒಂದ್ ಒಂದಷ್ಟು ಉತ್ತಮಗೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಿವರೆಗೆ ನಾವು ಮಣ್ಣಿನ ಬಗ್ಗೆ ಪರಿಚಯ ಮಾಡ್ಕೊಂಡ್ವಿ, ಕಲ್ಲು ಬಗ್ಗೆ ನೋಡಿದ್ವಿ. ಇದೆಲ್ಲವನ್ನು ಇರೋದೆಲ್ಲಿ ಹಾಗಾದ್ರೆ? ಭೂಮಿ ಮೇಲೆ ಅಲ್ವಾ? ಸೊ ಆ ಭೂಮಿಯ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ನಾವು ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ. ಎಲ್ಲವನ್ನೂ ತಿಳಿಸ್ತೀವಿ ಅಂತೆಲ್ಲ ಒಂದಷ್ಟು ಬೇಸಿಕ್ ಆಗಿ ಭೂಮಿ ಅಂದ್ರೆ ಏನು ಅಂತೇಳಿ. ಇಲ್ಲಿ ನಿಮ್ಗೆ ಭೂಮಿಯ ಹಿಸ್ಟ್ರಿ ಇದೆ. ಭೂಮಿ ತರ್ಟೀನ್ ಪಾಯಿಂಟ್ ಅಂದ್ರೆ ನಿಮ್ಗೆ ಇಲ್ಲಿ ಕಾಲಗಳಿದೆ, ಅಂದ್ರೆ ಯಾವ್ಯಾವ ಕಾಲದಲ್ಲಿ ಏನೆಲ್ಲ ಬದಲಾವಣೆಗಳಾಯ್ತು ಭೂಮಿ ಮೇಲೆ. ಸುಮಾರು ತರ್ಟೀನ್ ಪಾಯಿಂಟ್ ಏಯ್ಟ್ ಜಿಯದಲ್ಲಿ the big bang ಒಂದು ಮಹಾಸ್ಫೋಟ ಆಗುತ್ತೆ. ಅಲ್ಲಿಂದ ಹಿಡಿದು ಭೂಮಿ ಮೇಲೆ ಅಮೀಬಾ ಯಾವಾಗ ಬಂತು, ಹಿಮಾಲಯ ಯಾವಾಗ ಬಂತು, ಮತ್ತೆ ಡೈನೋಸರ್ಸ್ ಯಾವಾಗ ಬಂತು, ಮತ್ತೆ ಆನೆ ಯಾವಾಗ ಬಂತು, ಅಪ್ ಟು ಮನುಷ್ಯ ಜೀವಿ ಅಂದ್ರೆ ಹೋಮೋಸೇಪಿಯನ್ಸ್ ಭೂಮಿ ಮೇಲೆ ಯಾವಾಗ ಬಂದ. ಸೊ ಅಲ್ಲಿವರೆಗಿನ ಒಂದು ಸಣ್ಣ ಮಾಹಿತಿ ಇದು, ಅಂದ್ರೆ ಭೂಮಿಯ ಹಿಸ್ಟ್ರಿ ಇದೆ. ಇದು ಕೂಡ ನೀವು ಇಲ್ಲಿ ಬಂದ್ರೆ ಇನ್ನು ಅದನ್ನ ಆಳವಾಗಿ ಅಧ್ಯಯನ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಇವಿಷ್ಟು ಸ್ಲೈಡ್ಗಳೇನಿದೆ ಭೂಮಿಯ ಬೇರೆ ಬೇರೆಯ ಆ, ಪರಿಚಯ ಮಾಡ್ಕೊಡ್ತಾ ಹೋಗುತ್ತೆ. ಇಲ್ಲಿದೆ ರಹಸ್ಯಮಯ ಜಗತ್ತು ಅಂದ್ರೆ ಭೂಮಿ ಎಲ್ಲಿದೆ ಅಂತೇಳಿ, ಆಮೇಲೆ ಜೀವಜಲ ಅಂದ್ರೆ ನೀರಿನ ಬಗ್ಗೆ ಪರಿಚಯ ಮಾಡ್ಕೊಡುತ್ತೆ. ಇದು ನಮ್ಮ ಇನ್ಸೆಕ್ಟ್ಸ್ ಅಂದ್ರೆ ಜೀವರಾಶಿಗಳು ಯಾವ ರೀತಿಯಾಗಿದೆ, ಅದೇ ತರ ಇದು ನಮ್ಮ ಆ ಏನು ಸಸ್ಯವರ್ಗ ಯಾವ ರೀತಿಯಾಗಿ ಭೂಮಿ ಮೇಲಿದೆ, ಅದೇ ತರ ಪ್ರಾಣಿಗಳು ಪಕ್ಷಿಗಳು ಅವುಗಳು ಯಾವ ರೀತಿಯಾಗಿದೆ. ಆಮೇಲೆ ನಮ್ಮ ಆಹಾರ ಆಹಾರ ಪದ್ಧತಿಗಳು ಹೇಗೆ ಬೆಳ್ಕೊಂತ ಬಂದು ಇವುಗಳ ಪರಿಚಯವನ್ನ ನಾವಿಷ್ಟು ಸ್ಲೈಡ್ಗಳಲ್ಲಿ ಮಾಡ್ಕೊಬೋದು. ಇದರಲ್ಲಿ ಮುಖ್ಯವಾಗಿ ನಾವು ಭೂಮಿಯನ್ನ ಹೇಗೆ ಗುರುತಿಸ್ತೀವಿ, ಇಷ್ಟು ದೊಡ್ಡದ ನಕ್ಷತ್ರಗಳು ಕಾಣುತ್ತೆ ನಮ್ಗೆ ಸುಮ್ಮನೆ ಆಕಾಶವನ್ನ ನೋಡಿದ್ರೆ, ಬಟ್ ಅದರೊಳಗಡೆಗೆ ಇಷ್ಟು ದೊಡ್ಡದ ಬ್ರಹ್ಮಾಂಡ ಇದೆ, ಆ ಬ್ರಹ್ಮಾಂಡದೊಳಗೆ ಸೋಲಾರ್ ಸಿಸ್ಟಮ್ಗಳು ಬರುತ್ತೆ ಹೀಗೆ. ಆಮೇಲೆ ಕಾಲಗಳು ಹೇಗೆ ಬದಲಾಗುತ್ತೆ, ಭೂಮಿಯ ವೈವಿಧ್ಯತೆಗಳೇನು, ಮತ್ತೆ ನಮ್ಮ ಪಶ್ಚಿಮ ಘಟ್ಟಗಳು ಎಲ್ಲಿ ಬರುತ್ತೆ, ಮತ್ತೆ ಇದು ಸ್ಯಾಟಲೈಟ್ಸ್ ಅದ್ರ ಬಗ್ಗೆ ಹೇಗೆ ಅಧ್ಯಯನ ಮಾಡ್ತಾ ಇದೀವಿ, ಇವುಗಳ ಬಗ್ಗೆ ಎಲ್ಲ ಒಂದಷ್ಟು ಸಣ್ಣ ಮಾಹಿತಿ. ಇದು ನಮ್ಮ ನೀರಿನ ಬಗ್ಗೆ ಇದೆ. ಭೂಮಿಯ ಫುಲ್ಲು ನೀರೇ ಇದೆ, ಬಟ್ ಅದ್ರಲ್ಲಿ ನಮ್ಗೆ ಕುಡಿಯೋಕೆಷ್ಟು ಒಂದು ಸಮ್ ಪಾಯಿಂಟ್ ಅಷ್ಟೇ ಇರುವಂಥದ್ದು. ಅದೇ ಥರ ವಾಟರ್ ಸೈಕಲ್ ಇದೆ. ಸೊ ನಮ್ಮ ನದಿಯ ಹರಿವುಗಳು ಯಾವ ರೀತಿಯಾಗಿದೆ, ಮತ್ತು ಈ ನದಿ ಭೂಪ್ರದೇಶಗಳಿವೆಲ್ಲ ಯಾವ್ಯಾವ ದೇಶಗಳ ಯಾವ್ಯಾವ ಥರದ ನದಿಗಳಿದ್ದಾವೆ, ಎಷ್ಟೆಷ್ಟು ಉದ್ದ ಹರಿತವೆ, ಮತ್ತು ನಮ್ಮಲ್ಲಿನ ಅಂತರ್ಜಲದ ವ್ಯವಸ್ಥೆ ಯಾವ ರೀತಿಯಾಗಿದೆ ಇವುಗಳ ಬಗ್ಗೆ, ಮತ್ತು ನಾವು ನೀರನ್ನು ಹೇಗೆ ಸಿಗೋ ಸಮ್ ಪಾಯಿಂಟ್ ನೀರನ್ನು ಕೂಡ ಹೇಗೆ ದುರುಪಯೋಗ ಮಾಡ್ಕೊತಾ ಇದೀವಿ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿ ಇದೆ. ಇನ್ನು ಇದು ನಮ್ಮ ಜೀವರಾಶಿಗಳು ಭೂಮಿ ಮೇಲೆ ಹೇಗೆಲ್ಲ ಡೆವಲಪ್ ಆಯಿತು, ಹೇಗೆಲ್ಲ ಪರಿವರ್ತನೆಗೊಂಡವು, ಮತ್ತು ಇದು ಮಣ್ಣಿನ ಬಗ್ಗೆ ಇದೆ, ಇನ್ಸೆಕ್ಟ್ಸ್ ಇದೆ, ಇವುಗಳ ಬಗ್ಗೆ, ಕೀಟ ಪ್ರಪಂಚದ ಬಗ್ಗೆ. ಏಕೆಂದರೆ ಇವು ತುಂಬ ಸಣ್ಣಕ್ಕಿರೋದ್ರಿಂದ ನಾವು ಅದನ್ನ ಗಮನಿಸೋದಿರೋದೇ ಇಲ್ಲ. ಬಟ್ ಇವು ಯಾವ ಜೀವಿಗಳಿಲ್ಲ ಅಂದರೆ ನಾವು ಬದುಕಲಿಕ್ಕೆ ಕೂಡ ಸಾಧ್ಯ ಇಲ್ಲ. ಅದೇ ಥರ ಎಲ್ಲ ಸಸ್ಯವರ್ಗ ಯಾವ ರೀತಿಯಾಗಿದೆ ಭೂಮಿ ಮೇಲೆ, ಎಲೆಗಳನ್ನು ಹೇಗೆ ಗುರುತಿಸ್ತೀವಿ, ಹೂವುಗಳಿದೆ, ಹಣ್ಣುಗಳಿದೆ. ಸೊ ನಮ್ಮ ಭಾಗದ ಸಸ್ಯವರ್ಗ ಇದೆಲ್ಲ. ಇನ್ನು ಇದು ಪ್ರಾಣಿಗಳು ಯಾವ ರೀತಿಯಾಗಿದೆ, ಯಾವ್ದ್ಯಾವ್ದು ಪ್ರಾಣಿಗಳು ನಮ್ಮ ಭಾಗದಲ್ಲಿದ್ದಾವೆ, ಹಾವುಗಳ ಪರಿಚಯ, ಮತ್ತು ಪಶ್ಚಿಮ ಘಟ್ಟದ ಜೀವಿಗಳು, ಪಕ್ಷಿಗಳು. ಇದು ನಾವು ನಮ್ಮ ಆಹಾರ ಪದ್ಧತಿ ಹೇಗೆ ಡೆವಲಪ್ ಆಯಿತು ಅವುಗಳ ಬಗ್ಗೆ ಇರುವಂಥ ಮಾಹಿತಿ. ಮತ್ತು ಇವೆಲ್ಲ ನಾವು ಕಾಡಲ್ಲಿರುವಂಥ ನಾವು ಬಳಸುವಂಥ ವಸ್ತುಗಳು, ಮತ್ತು ಇವೆಲ್ಲ ನಾವು ಬೆಳೆಯುವಂಥವು. ಆಮೇಲೆ ನಮ್ಮ ಆಹಾರ ಪದ್ಧತಿಗಳಿವೆಲ್ಲ, ನಮ್ಮ ಆಚರಣೆಗಳಲ್ಲಿ ಆಹಾರ ಹೇಗೆ ಸೇರ್ಕೊಂಡಿದೆ. ಆಮೇಲೆ ಇಲ್ಲಿರೋ ವಸ್ತುಗಳು ನಮ್ಮ ಅಡಿಗೆ ಮನೆ ಒಳಗಡೆಗೆ ಯಾವ ವಸ್ತುಗಳು ಇರ್ತವೆ. ಯಾಕೆಂದರೆ ಇವತ್ತು ನಮಗೆ ನಮ್ಮ ನಾವು ಅಡುಗೆಗೆ ಏನೇನು ವಸ್ತುಗಳನ್ನು ಬಳಸ್ತೀವಿ ಅನ್ನೋದು ಕೂಡ ಗೊತ್ತಿರೋದಿಲ್ಲ. ಎಲ್ಲ ಇವಾಗ ರೆಡಿ ಫುಡ್ ಆಗಿರೋದ್ರಿಂದ ನಮಗೆ ಸಾಂಬಾರಿಗೆ ಏನು ಹಾಕ್ತೀವಿ ಅಥವಾ ಅಡುಗೆಗೆ ಪಲಾವ್ ಮಾಡ್ಬೇಕಾದ್ರೆ ಏನು ಬಳಸ್ತೀವಿ, ಸಣ್ಣ ಪುಟ್ಟ ವಸ್ತುಗಳೇ ನಮಗೆ ಅದರ ಪರಿಚಯ ಇಲ್ದಿರೋದ್ರಿಂದ ಅವುಗಳ ಒಂದಷ್ಟು ಮಾಹಿತಿಗಳು ನಿಮ್ಗೆ ಇಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಮೊದಲನೇದಾಗಿ ನಮಗೆ ನಮ್ಮ ಆಹಾರ ಎಲ್ಲಿಂದ ಬರುತ್ತೆ ಅನ್ನೋದೇ ಗೊತ್ತಿರೋದಿಲ್ಲ ಒಂದು. ಆಮೇಲೆ ನಾವು ಅದನ್ನ ಹೇಗೆ ಬಳಕೆ ಮಾಡ್ತೀವಿ, ಹೇಗೆ ಅದನ್ನ ಬಳಸಬೇಕು ನಮ್ಮ ಆಹಾರದಲ್ಲಿ, ಇವುಗಳ ಬಗ್ಗೆನೂ ಕೂಡ ಮಾಹಿತಿ ಇರೋದಿಲ್ಲ. ಹಾಗಾಗಿ ಇಲ್ಲಿ ನಿಮ್ಗೆ ಬಂದ್ರೆ ಆ ಒಂದಷ್ಟು ಅಡಿಗೆ ಪದಾರ್ಥಗಳು ಏನೇನು ಬಳಸ್ತೀವಿ ಮತ್ತೆ ಅವುಗಳು ಎಲ್ಲಿಂದ ಬರುತ್ತೆ, ನಮ್ಗೆ ಬೇಸಿಕ್ ಆಗಿ ನಾವು ನಿತ್ಯ ಬಳಸೋ ಹಾಲೇ ಎಲ್ಲಿಂದ ಬರುತ್ತೆ ಗೊತ್ತಿಲ್ಲ ನಮ್ಗೆ, ಅಕ್ಕಿ ಎಲ್ಲಿಂದ ಬರುತ್ತೆ ಗೊತ್ತಿಲ್ಲ, ನಿತ್ಯ ಬಳಕೆ ಮಾಡುವಂಥವು. ಹಾಗಾಗಿ ನಾವು ಅವುಗಳನ್ನು ತಿಳ್ಕೊಳ್ಳೋದ್ರ ಜೊತೆ ಜೊತೆಯಲ್ಲಿ ಅವುಗಳನ್ನು ಬಳಕೆಯನ್ನು ಹೇಗೆ ಮಾಡಬೇಕು, ಆ ಅದ್ರ ಮುಖಾಂತರ ನಮ್ಮ ಆರೋಗ್ಯದ ಮೇಲೆ ಹೇಗೆ ಪರಿಣಾಮಗಳನ್ನು ಬೀರುತ್ತೆ, ಇವುಗಳ ಬಗ್ಗೆ ಕೂಡ ನಿಮ್ಗೆ ಇಲ್ಲಿ ಬಂದ್ರೆ ಮಾಹಿತಿಗಳು ಲಭ್ಯ ಆಗುತ್ತೆ. ಇದು ಇಲ್ಲಿನ ಬಗ್ಗೆ ಒಂದು ಸಣ್ಣ ಪರಿಚಯ. ಇಲ್ಲಿ ನಿಮ್ಗೆ ಒಂದಷ್ಟು ಸಣ್ಣ ಪರಿಚಯವನ್ನ ಈ ಹಾಲಲ್ಲಿ ನಿಮ್ಗೆ ಮಾಡಿಕೊಟ್ಟಿದ್ದೀವಿ. ಆ, ಇದೇ ತರದ ಮಾಹಿತಿಯನ್ನ ನಿಮ್ಗೆ ಇಲ್ಲಿ ಬಂದ್ರೆ ಇನ್ನು ಹೆಚ್ಚಿನ ಮಾಹಿತಿಗಳು ನಿಮ್ಗೆ ಲಭ್ಯ ಆಗುತ್ತೆ. ಅದೇ ತರ ಮುಂದೆ ನಾವು ಸಾರ ಸಂಸ್ಥೆಯ ಕಾರ್ಯಚಟುವಟಿಕೆಗಳು ಇಲ್ಲಿವರೆಗೆ ಏನೇನ್ ಮಾಡಿದೀವಿ ಅನ್ನೋದ್ರ ಬಗ್ಗೆ ನಿಮ್ಗೆ ಮುಂದಿನ ಮಾಹಿತಿಯನ್ನು ನಾವು ಅಲ್ಲಿ ಕೊಡ್ತಾ ಹೋಗ್ತೇನೆ. ಸಾರದ ಇದೊಂದು ಇನ್ನೊಂದು ಕೊಠಡಿ ಇದೆ. ಇಲ್ಲಿ ನಿಮಗೆ ನಮ್ಮ ಅಭಿವೃದ್ಧಿಯಿಂದಾಗಿ ಏನೆಲ್ಲ ಅನಾಹುತಗಳನ್ನ ನಮ್ಮ ಮೈ ಮೇಲೆ ಎಳ್ಕೊಂಡಿದೀವಿ ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಪರಿಚಯವನ್ನ ಮಾಡ್ಕೊಡ್ತಾ ಹೋಗ್ತೀವಿ ಇಲ್ಲಿ. ಮೊದಲನೇದಾಗಿ ನಿಮ್ಗೆ ಇಲ್ಲಿ ಈ ಸ್ಲೈಡ್ಗಳಿದೆ. ಇಲ್ಲಿ ಎರಡು ತರದ ಫೋಟೋಗಳನ್ನು ನೀವು ಒಂದೇ ಫೋಟೋದಲ್ಲಿ ನೋಡ್ಬೋದು. ಒಂದು ನಮ್ಮ ಕಾಡು ಹೇಗಿತ್ತು ಮತ್ತೆ ಮುಳುಗಡೆ ಆದ್ಮೇಲೆ ಹೇಗಾಯ್ತು, ಅಂದ್ರೆ ನಾವು ಡ್ಯಾಮ್ ಕಟ್ಟಿ ಮುಳುಗಿಸಿದ ಮೇಲೆ ಯಾವ ರೀತಿಯಾಗಿ ಆಗಿರ್ಬೋದು ಅಂತೇಳಿ ಒಂದು ಕಲ್ಪನೆಯ ಚಿತ್ರ ಇದೆ. ಅದೇ ಥರ ಇಲ್ಲೂ ಕೂಡ ಹಾಗೇನೆ ನಮ್ಮ ಗುಡ್ಡಗಳಿದೆ, ಎರಡು ಥರದ ಗುಡ್ಡಗಳಿದೆ ಇಲ್ಲಿ. ಒಂದು ಸಹಜವಾಗಿರುವಂಥ ಗುಡ್ಡಗಳು, ಇನ್ನೊಂದು ಕಸದ ರಾಶಿಯ ಗುಡ್ಡಗಳಿದೆ. ಅದೇ ಥರ ಈ ಕಡೆಗೆ ಸಹಜವಾಗಿರೋ ಕಾಡಿದೆ ಒಂದು ಕಡೆಗೆ, ಇನ್ನೊಂದು ನಾವು ಗಣಿಗಾರಿಕೆ ಮಾಡಿರುವಂಥ ಪ್ರದೇಶ ಇದೆ. ಎರಡು ಮಾದರಿಗಳು ನಿಮ್ಗೆ ಒಂದೇ ಫೋಟೋದಲ್ಲಿ ನೋಡ್ಬೋದು. ಅದೇ ಥರ ಈ ಕಡೆಗೆ ಸಹಜವಾಗಿರೋ ಕಾಡಿನ ಪ್ರದೇಶ ಇದೆ, ಕಣಿವೆ ಇದೆ. ಆ ಕಣಿವೆಗೆ ನಾವು ಡ್ಯಾಮ್ ಕಟ್ಟಿದ ನಂತರ ಹೇಗಾಗ್ಬೋದು ಅಂತೇಳಿ ಒಂದು ಚಿತ್ರ ಇದೆ. ಅದೇ ಥರ ಇಲ್ಲಿ ನಿಮ್ಗೆ ಒಂದಿಷ್ಟು ತಟ್ಟೆಗಳೆಲ್ಲ ಕಾಣ್ತಾ ಇದೆ ನೋಡ್ಲಿಕ್ಕೆ.
ಇದೊಂದು ರೀತಿ ಆರ್ಟ್ ವರ್ಕ್, ಅಂದರೆ ಸಿಂಬಲಿಕ್ ಆರ್ಟ್ ವರ್ಕ್ ಇದೆ. ಇಲ್ಲಿ ನಿಮಗೆ ಅಲ್ಲಿರೋ ಹೆಸರುಗಳೆಲ್ಲ ನಾವು ಕೃಷಿಗೆ ಬಳಸುವಂಥ ಕ್ರಿಮಿನಾಶಕಗಳು, ಕೀಟನಾಶಕಗಳ ಬಗ್ಗೆ ಇರುವಂಥ ಹೆಸರುಗಳವೆಲ್ಲ. ಅವುಗಳು ನಮ್ಮ ನಾವು ತಿನ್ನೋ ಆಹಾರದಲ್ಲಿ ಹೇಗೆ ಸೇರಿಕೊಂಡಿದೆ ಅನ್ನೋದನ್ನು ನಿಮಗೆ ತಿಳಿಸ್ತಾ ಬರುತ್ತೆ. ಅದೇ ಥರ ಇಲ್ಲಿ ನಿಮ್ಗೊಂದು ಮ್ಯಾಪ್ ಕಾಣ್ತಾ ಇದೆ. ಈ ಮ್ಯಾಪ್ ಏನಿದೆ, ನಮ್ಮ ಸುತ್ತ ಇರುವಂಥ ಶರಾವತಿ ನದಿ, ಆ ಶರಾವತಿ ನದಿಯ ಮುಳುಗಡೆಯ ನಂತರ ಅದರ ವ್ಯಾಪ್ತಿ ಹೇಗಿದೆ, ಮತ್ತು ಅಲ್ಲಿಂದ ಏನು ಎಫೆಕ್ಟ್ ಆಗ್ತಾ ಇದೆ, ಆಮೇಲೆ ಅಲ್ಲಿ ಯಾವ ಜನಸಮುದಾಯನೂ ಬದುಕಲಿಕ್ಕೆ ಸಾಧ್ಯ ಆಗ್ತಿಲ್ಲ, ಮತ್ತು ಅಲ್ಲಿನ ಜೀವವೈವಿಧ್ಯತೆ ಎಷ್ಟೊಂದೆಲ್ಲ ಮುಳುಗೋಗಿದೆ, ಮತ್ತು ಇಲ್ಲಿ ಯಾವ ಜೀವಿಗಳು ಕೂಡ ಬದುಕ್ತಿಲ್ಲ, ಮತ್ತು ಇಲ್ಲಿ ಎಷ್ಟು ಅರಣ್ಯ ನಾಶ ಆಗಿದೆ, ಮತ್ತು ಇಲ್ಲಿನ ಜನ ಮತ್ತೊಂದು ಕಡೆಗೆ ಹೋದರು, ಅಲ್ಲೂ ಕೂಡ ಮತ್ತೊಂದಿಷ್ಟು ಹಾಳಾಗಿದೆ. ಇವುಗಳ ಬಗ್ಗೆ ಎಲ್ಲ ಈ ಮ್ಯಾಪ್ ನಿಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಮತ್ತು ಇಲ್ಲಿನ ಜನರ ಪರಿಸ್ಥಿತಿಗಳು, ಆ ಇಲ್ಲಿನ ಜೀವವೈವಿಧ್ಯತೆ ಪರಿಸ್ಥಿತಿ, ಇವುಗಳ ಬಗ್ಗೆ ಎಲ್ಲ ಕೂಡ ಇಲ್ಲಿ ನೋಡ್ಬೋದು. ಅದೇ ಥರ ನಮಗಿಲ್ಲಿ ನಮ್ಮ ಪ್ರಪಂಚದಲ್ಲಿ ಆಗಿರುವಂಥ ಮನುಷ್ಯರು ನಿರ್ಮಿಸಿಕೊಂಡಂಥ ದುರಂತಗಳೇನಿದಾವೆ, ಆ ದುರಂತಗಳ ಬಗ್ಗೆ ನಿಮಗಿಲ್ಲಿ ಒಂದಷ್ಟು ಮಾಹಿತಿಗಳು ಸಿಗುತ್ತೆ. ಇವುಗಳನ್ನು ನೀವು ನೋಡ್ಬೋದು ಇಲ್ಲಿ ಬಂದರೆ. ಬೇರೆ ಬೇರೆ ಪ್ರದೇಶದಲ್ಲಿ, ಬೇರೆ ಬೇರೆ ದೇಶಗಳಲ್ಲಿ ಯಾವ ರೀತಿಯಾಗಿದ್ದಾವೆ, ಯಾವ ರೀತಿ ಅನಾಹುತಗಳನ್ನು ನಾವು ಮಾಡ್ಕೊಂಡಿದ್ವಿ. ಜಪಾನ್ ಆಗಿರ್ಬೋದು, ರಷ್ಯಾ, ಮುಂಬೈ, ಬೇರೆ ಬೇರೆ ಕಡೆಗಳಲ್ಲಿ ಇಂತೆಂಥ ದುರಂತಗಳಾಗಿದೆ, ಇವೆಲ್ಲ ಎಷ್ಟು ಜನರನ್ನ ಸಫರ್ ಮಾಡಿದೆ, ಇವುಗಳ ಬಗ್ಗೆ ಎಲ್ಲ ನೀವು ಇಲ್ಲಿ ನೋಡ್ಬೋದು ಇಲ್ಲಿ ಬಂದರೆ. ಅದೇ ಥರ ಈ ಚಿತ್ ವಸ್ತುಗಳೇನಿದೆ, ನಾವು ನಮ್ಮ ಜೀವನ ನಿತ್ಯ ಜೀವನದಲ್ಲಿ ಬಳಸುವಂಥ ವಸ್ತುಗಳಾಗಿದ್ವಿ ಇವೆಲ್ಲ. ನಾವೆಷ್ಟು ಮುಖ್ಯವಾಗಿ ಇವುಗಳನ್ನೆಲ್ಲ ಬಳಸ್ತಾ ಇದ್ವಿ, ಇವತ್ತು ನಮ್ಗೆ ಇದರ ಬಳಕೆನೇ ಗೊತ್ತಿಲ್ಲ. ಇದು ನಮ್ಮಲ್ಲಿ ಬಿತ್ತನೆ ಮಾಡ್ಬೇಕಾದ್ರೆ ಬಳಸ್ತಾ ಇದ್ದಂಥ ವಸ್ತು. ಆಮೇಲೆ ಇದು ಚಕ್ಲಿ ಒಳ್ಳು, ಇದು ನಾವು ಆಟ ಆಡೋಕ್ಕೆ ಬಳಸುವಂಥದ್ದು. ಇದು ನಮ್ಮ ಭತ್ತವನ್ನ ಅಥವಾ ಧಾನ್ಯಗಳನ್ನ ಏನು ಅಳತೆ ಮಾಡಲಿಕ್ಕೆ ಬಳಸುವಂಥ ವಸ್ತುಗಳು. ಎಷ್ಟೊಂದು ವಸ್ತುಗಳಿದ್ವು, ಇವೆಲ್ಲ ನಾವಿವತ್ತು ಬಳಕೆಯಿಂದ ದೂರ ಆಗ್ಬಿಟ್ಟಿದೆ. ಆ ಅದೇ ಥರ ಇದು ಕಡ್ಗೋಲು, ಮಜ್ಜಿಗೆ ಕಡಿಯುವಂಥದ್ದು. ಇದು ನಮ್ಮ ಮೇಕಪ್ ಕಿಟ್, ಇದು ಮೇಕಪ್ ಕಿಟ್ಟು. ಇದರಲ್ಲಿ ಕನ್ನಡಿ ಇರುತ್ತೆ, ಬಾಕ್ಸ್ ಇರುತ್ತೆ, ಇದ್ರೊಳಗಡೆಗೆಲ್ಲ ವಸ್ತುಗಳನ್ನೆಲ್ಲ ಇಟ್ಕೊತಿದ್ರು. ಎಷ್ಟು ಸಿಂಪಲ್ ಆಗಿ ಮತ್ತೆ ನ್ಯಾಚುರಲ್ ಆಗಿರುವಂಥ ವಸ್ತುಗಳಿವೆಲ್ಲ. ಇಲ್ಲಿ ನಿಮಗೆ ಒಂದು ವಸ್ತು ತೋರಿಸ್ತೀನಿ. ಇದು ಪರ್ಸ್, ಇದು ಬಿದ್ರಿನ ಪರ್ಸ್ ಇದು. ಆಮೇಲೆ ಇದು ಚೆನ್ನಮಣೆ ಅಂತೇಳಿ ಸಣ್ಣಕ್ಕಿದ್ದಾಗ ಆಟಾಡುವಂಥ ವಸ್ತು ಇದು. ಅದೇ ಥರ ಇದು ನೊಗ ಇದೆ, ಹೂಡುವಾಗ ಎತ್ತಿಗೆ ಕಟ್ಕೊಂಡು ಹೂಡ್ತಿದ್ರು. ಮತ್ತು ಇಲ್ಲಿ ನಿಮಗೆ ಇದೇನು ಸಾಂಬಾರ್ಗೆ ಬಟ್ಲು, ನಮ್ಮಲ್ಲಿರೋ ಅಡುಗೆ ಒಗ್ಗರಣೆಗೆ ಬಳಸುವಂಥ ಸಾಂಬಾರು ಪದಾರ್ಥಗಳನ್ನು ಇದರಲ್ಲಿ ಬಳಸ್ ಇಡ್ತಿದ್ರು. ಆಮೇಲೆ ಇದು ವಾಟರ್ can, ಇದು ಮಣ್ಣಿಂದು.
ಈ ರೀತಿ ವಸ್ತುಗಳು ಸುಮಾರಷ್ಟಿದೆ, ನೀವು ಇಲ್ಲಿ ಬಂದರೆ ನೋಡ್ಬೋದು. ಮುಂದೆ ಇಲ್ಲಿ ನಿಮಗೆ ಪಶ್ಚಿಮ ಘಟ್ಟಗಳಲ್ಲಿ ಏನೆಲ್ಲ ನಡೀತಾ ಇದೆ, ನಾವು ಡೆವಲಪ್ಮೆಂಟ್ ಹೆಸರಲ್ಲಿ ಏನೆಲ್ಲ ಮಾಡ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಗಳು ನಿಮ್ಗೆ ಇಲ್ಲಿ ಬಂದರೆ ನೋಡ್ಲಿಕ್ಕೆ ಸಿಗುತ್ತೆ. ಇಲ್ಲಿ ಬಂದೇ ನೋಡಿದ್ರೆ ಚೆಂದ ಇರುತ್ತೆ. ಇದೆಲ್ಲ ಏನೆಲ್ಲ ಅನಾಹುತಗಳಾಗಿದೆ, ಮತ್ತು ನಾವು ನಮ್ಮ ಕೃಷಿಯಲ್ಲಿ ಏನೆಲ್ಲ ತಪ್ಪುಗಳನ್ನು ಮಾಡ್ತಾ ಇದ್ದೀವಿ, ಅಥವಾ ಕಾಡಿನ ಮೇಲೆ ಏನೆಲ್ಲ ಹೇರಿಕೆ ಮಾಡ್ತಾ ಇದ್ದೀವಿ, ಇವುಗಳ ಬಗ್ಗೆ ಎಲ್ಲ ನಿಮ್ಗೆ ಒಂದಷ್ಟು ಮಾಹಿತಿಗಳು ಇಲ್ಲಿ ಆಗಮಿಸಿದರೆ ಲಭ್ಯ ಆಗುತ್ತೆ. ಆಮೇಲೆ ನಮ್ಮಲ್ಲಿ ಡೆವಲಪ್ಮೆಂಟ್ ಅಂದರೆ ಏನು ಅನ್ನೋದೇ ನಮಗಿನ್ನೂ ಸರಿಯಾಗಿ ಲಭ್ಯ ಆಗಿಲ್ಲ ಅಂತ ಕಾಣುತ್ತೆ. ಸೊ ಹಾಗಾಗಿ ಆ ಥರದ ಅಭಿವೃದ್ಧಿ ಅಂದರೆ ಏನು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಗಳು ನಿಮಗಿಲ್ಲಿ ಸಿಗುತ್ತೆ. ಆಮೇಲೆ ಪರಿಸರದ ಮೇಲೆ ಏನೆಲ್ಲ ಹೋರಾಟಗಳಾಗುತ್ತೆ, ಮತ್ತು ನಮ್ಮ ಕಾನೂನುಗಳು ಪರಿಸರದ ವಿಷಯದಲ್ಲಿ ಏನು ಹೇಳುತ್ತೆ, ಆಮೇಲೆ ಡೆವಲಪ್ಮೆಂಟ್ ಅಂದರೆ ಹಾಗಾದರೆ ಏನು, ಹೇಗೆ ಮಾಡ್ಬೋದು ಅಭಿವೃದ್ಧಿಯನ್ನು, ನಮ್ಮ ನಾವು ಬದುಕಬೇಕು ಮತ್ತು ನಮ್ಮ ಮುಂದಿನ ಪೀಳಿಗೆ ಕೂಡ ಇಲ್ಲಿ ಬದುಕಬೇಕು, ಆ ನಿಟ್ಟಿನಲ್ಲಿ ಹೇಗೆ ಡೆವಲಪ್ಮೆಂಟನ್ನು ಮಾಡ್ಬೋದು ಅನ್ನೋದಕ್ಕೆ ಮಾದರಿ ಕೂಡ ಇದೆ ನಮ್ಮ ಮುಂದೆ. ಇವೆಲ್ಲ ಮಾಹಿತಿಗಳು ನಿಮಗೆ ಸಿಗುತ್ತೆ ಇಲ್ಲಿ ಬಂದರೆ. ಅದೇ ಥರ ನಿಮಗೆ ಇಲ್ಲಿ ಬಂದು ನೋಡಿದ್ರೆ ಇಲ್ಲೊಂದು ಕಲಾಕೃತಿ ಏನೋ ಕಾಣಿಸ್ತಿದೆ. ಇದನ್ನು ಆ ಭಾಗದಿಂದ ನೀವು ಒಂದ್ಸರಿ ನೋಡಿದ್ರೆ ಇದ್ರ ಬಗ್ಗೆ ಆಮೇಲೆ ನಾನು ವಿವರಣೆ ಕೊಡ್ತೀನಿ. ಈಗ ನೋಡಿದಾಗ ನಿಮಗೆ ಆ ಕಡೆಯಿಂದ ನೋಡಿದಾಗ ಒಂದು ಸಹಜವಾದ ಗುಡ್ಡಗಳು ಕಾಣಿಸ್ತಾ ಇದೆ. ಅದೇ ಈ ಕಡೆ ಭಾಗಕ್ಕೆ ಬಂದರೆ ನಿಮಗೆ ಕಸದ ರಾಶಿಗಳು ಕಾಣಿಸ್ತಾ ಇದೆ. ಮಾಡ್ತೀವಿ ಅನ್ನೋದರ ಅರಿವು ಇರಬೇಕಾಗತ್ತೆ. ಇಲ್ಲ ಅಂದರೆ ಈ ರೀತಿ ಕಸದ ರಾಶಿಗಳನ್ನು ನಮ್ಮ ಮನೆ ಮುಂದೆ ಹಾಕೊಂಡು ನಾವು ಕುತ್ಕೊಬೇಕಾಗತ್ತೆ. ಮುಂದೆ ಅದು ಮುಂದಿನ ಜನ್ರೇಷನ್ಗೆ ಅಥವಾ ಜೀವಿಗಳಿಗೆ ಎಲ್ಲರಿಗೂ ಅದು ತೊಂದರೆ ಕೊಡ್ತಾನೆ ಇರುತ್ತೆ. ಇಲ್ಲಿ ಸಾರದಲ್ಲಿ ಇನ್ನೂ ಸಾಕಷ್ಟು ವಿಷಯಗಳು ನೋಡ್ಲಿಕ್ಕೆ ಸಿಗುತ್ತೆ, ಕಲೀಲಿಕ್ಕೆ ಸಿಗುತ್ತೆ, ಮತ್ತು ಒಂದಷ್ಟು ಮಾಹಿತಿಗಳು ನಮಗೆ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳುವಂಥ ವಿಷಯಗಳು ಸಾಕಷ್ಟಿದೆ. ಇವೆಲ್ಲ ವಿಷಯಗಳನ್ನು ಈ ವಿಡಿಯೋದಲ್ಲಿ ಹೇಳಲಿಕ್ಕೆ ಸಾಧ್ಯ ಆಗದಿರೋದ್ರಿಂದ ಒಂದಷ್ಟು ಮಾಹಿತಿಗಳನ್ನು ತಮಗೆ ತಲುಪಿಸೋ ಪ್ರಯತ್ನ ಮಾಡಿದ್ದೀವಿ. ಹಾಗಾಗಿ ತಾವು ಈ ಸಂಸ್ಥೆಗೆ ಭೇಟಿ ಕೊಟ್ಟರೆ ಇನ್ನೂ ಹೆಚ್ಚಿನ ಮಾಹಿತಿಗಳು ಲಭ್ಯ ಆಗುತ್ತೆ. ಧನ್ಯವಾದಗಳು. Thank you.
ಪ್ರಿಯ ವೀಕ್ಷಕರೇ, ಸಾರಾ ಲೋಕದಲ್ಲಿ ತಮಗೆ ಕರ್ಕೊಬಂದಿದ್ದೇವೆ. ಒಂದು ಸಂಕ್ಷಿಪ್ತ ಮಾಹಿತಿಯ ಆಧಾರದಲ್ಲಿ ಕೆಲವೊಂದು ವಿಚಾರಧಾರೆ ನಮ್ಮ ಮುಂದೆ ಹಂಚಿಕೊಳ್ಳುವಂಥ ಒಂದು ಪ್ರಯತ್ನ ಮಾಡಿದ್ದಾರೆ. ಸಾರಾ ಲೋಕದ ಬಹಳಷ್ಟು ಕೊಠಡಿಗಳಲ್ಲಿ ಒಂದೆರಡು ಕೊಠಡಿ ಮಾತ್ರ ನಮಗೆ ತೋರಿಸುವಂಥ ಒಂದು ಪ್ರಯತ್ನ ಮಾಡಿದ್ದಾರೆ. ಒಂದೊಂದು ವಿಚಾರದಲ್ಲೂ ಆಳವಾದ ಅಧ್ಯಯನ ಇದೆ, ಆಳವಾದ ಪರಿಕಲ್ಪನೆಯೇ ಇದೆ. ಒಂದು ವಿಡಿಯೋ ಆಧಾರದಲ್ಲಿ ಸಂಕ್ಷಿಪ್ತವಾಗಿ ತಿಳಿಸೋಕೆ ಆಗೋದಿಲ್ಲ ಅನ್ನೋದೇ ಅವರ ಮನದಾಳದ ಮಾತು. ಬನ್ನಿ, ತಾವು ಈ ಒಂದು ಸಾರಾ ಲೋಕವನ್ನು ತಮ್ಮ ಕಣ್ಣಿನಿಂದ ತಾವೇ ನೋಡಬೇಕು. ಈ ಒಂದು ಸ್ಥಳ ಶಿವಮೊಗ್ಗ ಜಿಲ್ಲೆ ಹೊಸನಗರ ತಾಲೂಕಿನ ಬಟ್ಟೆ ಮಲ್ಲಪ್ಪದ ಸಮೀಪ ಇರುವಂತಹ ದೊಂಬೆಕೊಪ್ಪ ಗ್ರಾಮದಲ್ಲಿದೆ. ತಾವು ಸಹ ಬರ್ಬೋದು. ವಿಶೇಷವಾಗಿ ಹೈಸ್ಕೂಲ್ ಮಕ್ಕಳಿಗೆ, ವಿದ್ಯಾಭ್ಯಾಸ ಮಾಡ್ತಿರುವಂತಹ ಹೈಸ್ಕೂಲ್ ಮಕ್ಕಳಿಗೂ ವಿಶೇಷವಾದ ತರಬೇತಿ ಆ, ಕೇಂದ್ರ ಇಲ್ಲಿ ಇರುತ್ತೆ. ಬಹಳಷ್ಟು ವಿಚಾರ, ಯಾರಾದರೂ ಪ್ರವಾಸಿಗರು ಸಹ ಈ ಒಂದು ಲೋಕವನ್ನು ನೋಡ್ಕೊಂಡು ಹೋಗ್ಬೋದು. ಆ, ಈ ವಿಚಾರಧಾರೆ ಇಟ್ಕೊಂಡು ಪ್ರತಿಯೊಂದು ವಿಚಾರಕ್ಕೆ ಮತ್ತೊಂದು ವಿಡಿಯೋ ಮಾಡೋದಿದೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಮ್ಮೆ ಭೇಟಿ ಮಾಡೋಣ. ಈ ಒಂದು ಹಳ್ಳಿ ಪ್ರದೇಶದ ವಸ್ತುಗಳ ಪರಿಚಯ ಆಯಿತು, ಮತ್ತೆ ಮಣ್ಣಿನ ವಿಚಾರದಲ್ಲಿ ಪರಿಚಯ ಆಗಿದೆ. ಈ ಒಂದು ವಿಚಾರದಲ್ಲಿ ಮತ್ತೊಂದು ನಾನು ಪ್ರಶ್ನಾರ್ಥಕ ಒಂದು ವಿಡಿಯೋ ಮಾಡ್ಬೇಕಂತ ಹೇಳಿ ಆಲೋಚನೆ ಮಾಡಿದ್ದೇನೆ. ಮುಂದಿನ ಸಂಚಿಕೆಯಲ್ಲಿ ನಮ್ಮ ಮತ್ತು ಸಂಚಾಲಕರಾದಂತಹ ಧನುಷ್ ಅವರ ಭೇಟಿ ಆಗತ್ತೆ. ಈ ಸಂಸ್ಥೆಯಲ್ಲಿ ಎಷ್ಟು ಜನ ಇದ್ದಾರೆ, ಯಾವ ಥರ ಕಾರ್ಯಪ್ರವೃತ್ತಿ ಆಗ್ತಾ ಇದೆ, ಯಾವ ದಿನಗಳಲ್ಲಿ ಆ, ಇಲ್ಲಿ ನಮಗೆ ವೀಕ್ಷಣೆಗೆ ಅವಕಾಶ ಇರುತ್ತೆ, ಅದಕ್ಕೇನಾದರೂ ಮತ್ತೇನಾದರೂ ಅವರ ಆ, ನಿಯಮ ಏನಾದರೂ ಇದೆ ಅಂತ ತಿಳ್ಕೊಳ್ಳೋಣ. ಈವರೆಗೆ ವೀಕ್ಷಿಸಿದ ತಮ್ಮೆಲ್ಲರಿಗೂ ಆತ್ಮೀಯ ಧನ್ಯವಾದ. ಮುಂದಿನ ವಿಡಿಯೋಗೆ ನಮ್ಮ ಧನುಷ್ ರವರು ಮತ್ತು ಇವರ ಇವರ ಸಹೋದ್ಯೋಗಿಗಳೊಂದಿಗೆ ಚರ್ಚಿಸಿ ಮುಂದಿನ ವಿಡಿಯೋ ಮಾಡೋಣ. ಅಲ್ಲಿವರೆಗೆ ವೀಕ್ಷಿಸಿದ ತಮ್ಮೆಲ್ಲರಿಗೂ ಆತ್ಮೀಯ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ.